ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಎಲ್ಲ ದೋಸೆಗಳಿಗೂ ಹೊಂದುವಂಥ shunti chutney, ನೀವು ಹೋಟ್ಲುಗಳಲ್ಲೆಲ್ಲ shunti chutney ತಿಂದಿರ್ತೀರ, ಆ ಶುಂಠಿ ಚಟ್ನಿನ ಮನೇಲಿ ಮಾಡೋದು ಹೇಗೆ ಅಂತ ನೋಡೋಣ. ಪ್ಯಾನಿಗೆ ಮೊದಲು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಲಿ. ನಾನಿಲ್ಲಿ ಎರಡು ಇಂಚಿನಷ್ಟು ಹಸಿ ಶುಂಠಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಶುಂಠಿ ಹಾಕ್ಕೊಳ್ಳೋಣ. ಕೆಂಪಗೆ ಶುಂಠಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ನೀವು ಚಟ್ನಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಹದಿನೈದು ಇಪ್ಪತ್ತು ದಿನ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲೇ ಶುಂಠಿ ಚೆನ್ನಾಗಿ ಕೆಂಪಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅವಾಗ ಚಟ್ನಿನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬಾಳಿಕೆನೂ ಬರುತ್ತೆ. ಹಸಿ ಶುಂಠಿ ಕೆಂಪಗಾಗ್ತಾಯಿದೆ. ಇನ್ನೊಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಎಲ್ಲ ಕೆಂಪಗೆ ಫ್ರೈ ಆಗಿದೆ, ತಕ್ಕೊಳ್ಳೋಣ. ನಾನಿಲ್ಲಿ ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಸ್ವಲ್ಪ, ಬ್ಯಾಡಿಗೆ ಸ್ವಲ್ಪ. ಈ ಚಟ್ನಿ ಸ್ವಲ್ಪ ಖಾರ ಖಾರವಾಗಿದ್ದರೆ ದೋಸೆಗಳಿಗೆ ಚೆನ್ನಾಗಿರುತ್ತೆ. ಉಳಿದಿರೋ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಸಿಯೋದು ಬೇಡ, ಚೆನ್ನಾಗಿ ಹುರ್ಕೊಳ್ಳೋಣ ಲೋ ಫ್ಲೇಮಲ್ಲೇ. ನೋಡಿ, ಈಗ ಮೆಣಸಿನ್ಕಾಯಿ ಎಲ್ಲ ಉಬ್ಬಿ ಬರ್ತಾ ಇದೆ. ಈ ಥರ ಹುರ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದೆ, ಕಲರ್ ಚೇಂಜ್ ಆಗಿದೆ, ತಕ್ಕೊಳ್ಳೋಣ. ಉಳಿದಿರೋ ಎಣ್ಣೆಯಲ್ಲೇ ಇಲ್ಲಿ ನಾಲ್ಕು ಟೀ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದನ್ನು ಲೋ ಫ್ಲೇಮಲ್ಲೇ ಕೆಂಪಾಗಿ ಹುರ್ಕೊಳ್ಳೋಣ. ನೀವು ಒಂದ್ಸರಿ ಮಾಡಿ ನೋಡಿ ಈ ಚಟ್ನಿನ. ಸಾಮಾನ್ಯವಾಗಿ ಎಲ್ಲರೂ ಹೋಟ್ಲಲ್ಲಿ shunti chutney ತಿಂದಿರ್ತೀರ, ಅದೇ ಟೇಸ್ಟೇ ನಿಮಗೆ ಮನೆಯಲ್ಲಿ ಮಾಡ್ಕೋಬೋದು ಶುಚಿಯಾಗಿ. ಕೆಂಪಗಾಗ್ತಾ ಇದೆ ಉದ್ದಿನಬೇಳೆ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಧನಿಯಾ ಸೇರಿಸ್ಕೊಳ್ಳೋಣ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮೆಂತ್ಯ ಒಂದು ಕಾಲು ಟೀ ಸ್ಪೂನಷ್ಟು. ತುಂಬ ಹಾಕೋದು ಬೇಡ, ಕಹಿ ಆಗುತ್ತೆ. ಒಂದು ಏಳೆಂಟು ಕಾಳು ಮೆಂತ್ಯ ಹಾಕಿದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹುರ್ಕೊಂಡಿರೋದು ಹಾಕ್ಕೊಳ್ಳೋಣ. ತಣ್ಣಗಾಗಿದೆ ಇದು. ಒಣಮೆಣ್ಸಿನ್ಕಾಯಿ, ಶುಂಠಿ ಹಾಕ್ಕೊಳ್ಳೋಣ. ಇದು ಒಂದ್ಸರಿ ಪುಡಿ ಮಾಡ್ಕೊಳ್ಳೋಣ. ಪುಡಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಹುಣಸೆ ರಸ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಿದೆ, ರಸ ತೆಗೆದಿಟ್ಕೊಂಡಿರೋದು. ಬೆಲ್ಲ ಒಂದು ಟೇಬಲ್ ಸ್ಪೂನಷ್ಟು. ಇನ್ನೊಂದು ಸರಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಅರ್ಧ ಕಪ್ಪು ನೀರು ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿರೋದು ನೋಡಿ, ಇಷ್ಟು ಗಟ್ಟಿಯಾಗೇ ಇರುತ್ತೆ ನೋಡಿ.
ನಿಮಗೆ ಬಳಸುವಾಗ ಮಾತ್ರ ನೀವು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಈ ಚಟ್ನಿ ಉಪಯೋಗಿಸ್ಕೋಬೇಕು. ಇದನ್ನು ಹೀಗೆ ಗಟ್ಟಿಯಾಗಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಬೌಲಿಗೆ ತಗೊಳ್ಳೋಣ. ನೀವು ಇದನ್ನು ಈ ಥರ ನೀರು ಚಟ್ನಿ ಥರ ನೀವು ದೋಸೆಗೆ ಬಳಸ್ಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿಯಾಗಿ ಅಥವಾ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನೀವು ಇದನ್ನು ಮಾಡ್ಕೋಬೋದು. ರುಚಿಕರವಾದ shunti chutney ರೆಡಿಯಾಗಿದೆ. ನೀವು ದೋಸೆಗಲ್ಲದೆ ಇದನ್ನು ರೊಟ್ಟಿಗಳಿಗೂ ಬಳಸ್ಕೋಬೋದು. ರಾಗಿ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿಗಾಗಲಿ, ಜೋಳದ ರೊಟ್ಟಿಗಾಗಲಿ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.